ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. Kantara chapter 1 ಒಂದು ದೊಡ್ಡ ದಾಖಲೆಯನ್ನು ಮಾಡಿದೆ ಅಂತ ಹೇಳ್ಬೋದು. ಯಾಕಂದರೆ ಇದುವರೆಗೂ ಎಂಟುನೂರ ಐವತ್ತು ಕೋಟಿ ಚಿತ್ರ ಬಾಚಿದೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಅತಿ ದೊಡ್ಡ ಗಳಿಕೆಯ ಚಿತ್ರ ಎಂಬ ಹೆಸರನ್ನು ಕೂಡ ಮಾಡಿದೆ. ಮತ್ತು Kantara chapter 1 ಅಕ್ಟೋಬರ್ ಎರಡು ವಿಜಯದಶಮಿ ದಿನ ರಿಲೀಸ್ ಆಯಿತು. ಅಂದರೆ ಇಪ್ಪತ್ತೈದು ದಿನಗಳನ್ನು ಕಂಪ್ಲೀಟ್ ಮಾಡಿದೆ. ಸೊ Kantara ದ ಅಬ್ಬರ ಇನ್ನೂ ಮುಗಿದಿಲ್ಲ. ವಿದೇಶಗಳಲ್ಲೂ ಕೂಡ, ಅಮೇರಿಕಾ, ಆಸ್ಟ್ರೇಲಿಯಾ ವಿದೇಶಗಳಲ್ಲೂ ಕೂಡ ಒಳ್ಳೆಯ ಕಲೆಕ್ಷನ್ ಕೂಡ ಮಾಡ್ತಿದೆ. ತಮಿಳು, ತೆಲುಗು, ಹಿಂದಿ, ಮಲಯಾಳಂ ಕೂಡ ಒಳ್ಳೆಯ ಕಲೆಕ್ಷನನ್ನು ಮಾಡಿದೆ. ಕರ್ನಾಟಕದಲ್ಲಿ ಇನ್ನೂರು ಕೋಟಿ, ಹಿಂದಿಯಲ್ಲಿ ಇನ್ನೂರು ಕೋಟಿ, ತೆಲುಗುವಲ್ಲಿ ನೂರು ಕೋಟಿ, ತಮಿಳಲ್ಲಿ ಅರವತ್ತೆರಡು ಕೋಟಿ, ಹೀಗೆ ಕಲೆಕ್ಷನನ್ನು ಮಾಡಿಕೊಂಡು ಮುನ್ನುಗ್ತಾ ಇದೆ. ಮತ್ತು ಇದೇ ಅಕ್ಟೋಬರ್ ಮೂವತ್ತೊಂದಕ್ಕೆ ಇಂಗ್ಲೀಷ್ ಭಾಷೆಯಲ್ಲಿ ಕೂಡ Kantara chapter 1 ಬಿಡುಗಡೆ ಆಗ್ತಾ ಇದೆ. ಅಂದರೆ ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಭಾರತ ಚಿತ್ರಗಳು ತಮಿಳು, ತೆಲುಗು, ಹಿಂದಿ, ಮಲಯಾಳಂ ಭಾಷೆಯಲ್ಲಿ ಮಾತ್ರ ರಿಲೀಸ್ ಆಗ್ತಾಯಿದ್ದು. ಇದೇ ಮೊದಲ ಬಾರಿಗೆ ಇಂಗ್ಲೀಷ್ ಭಾಷೆಗೆ ಕನ್ನಡದ ಚಿತ್ರ ಡಬ್ ಆಗ್ತಾಯಿದೆ. ಸೊ ಅಕ್ಟೋಬರ್ ಮೂವತ್ತೊಂದಕ್ಕೆ ಇಂಗ್ಲೀಷ್ ಭಾಷೆಗೆ ಡಬ್ಬಾಗಿ ಪ್ರಪಂಚದ ವಿವಿಧ ದೇಶಗಳಲ್ಲಿ Kantara chapter 1 ರಿಲೀಸ್ ಆಗ್ತಾಯಿದೆ. ಸುಮಾರು ಎರಡು ಗಂಟೆ ಹದಿನಾಲ್ಕು ನಿಮಿಷ ಈ ಸಿನಿಮಾ ಇರುತ್ತೆ ಇಂಗ್ಲೀಷ್ ಭಾಷೆಯಲ್ಲಿ. ಯಾಕಂದರೆ ಕೆಲವು ದೃಶ್ಯಗಳಿಗೆ ಕತ್ತರಿಯನ್ನು ಹಾಕಿ ಎರಡು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಇಳಿಸಿದ್ದಾರೆ. ಹಾಗಾಗಿ Kantara chapter 1 ಈಗ ಇಂಗ್ಲೀಷ್ ಭಾಷೆಯಲ್ಲಿ ಯಾವ ಥರ ಮೋಡಿ ಮಾಡುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಬಹುಶಃ ಸಾವಿರ ಕೋಟಿ ದಾಟೋಕ್ಕೆ ಇನ್ನೂ ಒಂದು ಸ್ವಲ್ಪ ದಿವಸ ಟೈಮ್ ಬೇಕು ಅನಿಸುತ್ತೆ. ಆದರೂ ಕೂಡ ಸಾವಿರ ಕೋಟಿ ದಾಖಲೆಯನ್ನು ಮಾಡಿ ಮತ್ತೆ ಇದೇ ಥರ ಒಂಬಾಳೆಯಿಂದಾಗಲಿ Rishab shetty ಸರ್ ಒಳ್ಳೊಳ್ಳೆ ಫಿಲಮ್ಗಳು ಬರಲಿ, Rishab shetty ಸರ್ ಅವರ ಮುಂದಿನ ಪ್ರಾಜೆಕ್ಟ್ಗಳಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಈ Kantara chapter 1 ಒಂದು ದಂತಕಥೆಯಲ್ಲ, ಅದು ನಿಜವಾದ ಕಥೆ ಅಂತಲೇ ಹೇಳ್ಬೋದು. ಯಾಕಂದರೆ Kantara chapter 1 ಅಂದರೆ ಮಂಗಳೂರಿನ ಕಥೆ, ಕರಾವಳಿಯ ಕಥೆ, ತುಳುನಾಡಿನ Daivaradhane ಯ ಕಥೆ ಅಂತಲೂ ಕೂಡ ಹೇಳ್ಬೋದು. ಹಾಗಾಗಿ ಈ Kantara chapter 1 ಕನ್ನಡದ ಶಕ್ತಿಯಾಗಿ, ತುಳುನಾಡಿನ Daivaradhane ಯ ಒಂದು ಪ್ರತೀಕವಾಗಿ ಎಲ್ಲೆಡೆ ತನ್ನ ಒಂದು ಸಂಸ್ಕೃತಿಯನ್ನು ತೋರಿಸ್ಕೊಂಡು Kantara chapter 1 ಮುನ್ನುಗ್ತಾ ಇದೆ. ಇಂಗ್ಲೀಷ್ ಭಾಷೆಯಲ್ಲೂ ಕೂಡ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಎಲ್ರಿಗೂ ಈ ಸಿನಿಮಾ ನೋಡಿ ಎಲ್ಲರೂ ಖುಷಿಪಟ್ಟಿದ್ದಾರೆ. ಈ ಸಿನಿಮಾ ಒಂದು ದಾಖಲೆಯನ್ನು ಮಾಡಿದೆ. ಈ ಸಿನಿಮಾದ ಒಂದು ಡೈಲಾಗ್ ಆಗಲಿ ಅಥವಾ ಸೀನ್ ಆಗಲಿ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಮತ್ತು ಈ ಸಿನಿಮಾದ Daivaradhane ಯ ಕೂಡ ಇಷ್ಟವಾಗಿದೆ ಅಂತ ಹೇಳ್ಬೋದು. ಸೊ Kantara chapter 1 ಸಾವಿರ ಕೋಟಿ ದಾಖಲೆಯನ್ನು ಮಾಡಲಿ ಅಂತ ಕೇಳ್ಕೊತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಆ ಎಲ್ರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್.